ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಫಸ್ಟ್ ಬಟ್ಟೆ ತೊಳೆದು ಹಾಕ್ಬಿಡ್ತೀನಿ ರೀ, ಆಮೇಲೆ ಅಡುಗೆ ಮಾಡ್ತೀನಿ ರೀ. ಇವತ್ತು ಶುಕ್ರವಾರ ಅಲ್ರಿ, ಎಲ್ಲ ಬೆಳಗ್ಗೆದ ಕೆಲಸ ಎಲ್ಲ ಬಗೆಹರ್ದೈತಿ. ಪೂಜೆ ಎಲ್ಲ ಮಾಡಿದ್ರೆ ಇವತ್ತು ಪುಳಿಯೋಗರೆ ಮಾಡಿದ್ನಿ ರೀ. ಅವರೆಲ್ಲ ಬುತ್ತಿ ಕಟ್ಕೊಂಡು ಹೋದ್ರು. ಈಗ ನನ್ನ ಕೆಲಸ ಸ್ಟಾರ್ಟ್ ನೋಡಿರಿ. ನಾನು ಏನು ಅಡುಗೆ ಮಾಡ್ತೀನಿ ಏನಿಲ್ಲ ಅಂತ ತೋರಿಸ್ತೀನಿ ರೀ. ಇವತ್ತು ಸಿಂಪಲಾಗಿ ಮಾಡಕತ್ತೀನಿ ನೋಡ್ರಿ ನಾನು. ನೋಡಿರಿ, ವಿಡಿಯೋ ಸ್ಟಾರ್ಟ್ ಮಾಡೀನಿ. ಈಗ ಬಟ್ಟೆ ಎಲ್ಲ ತೊಳೆದು ಹಾಕಿ ಬಂದೆ. ಟೈಮ್ ಆಗೈತ್ರಿ ಈಗ ಅಲ್ಲಿ, ಅದಕ್ಕೆ ಬಡ ಬಡ ಅಡುಗೆ ಮಾಡಿಬಿಡ್ತೀನಿ. ಉದುರು ಬೇಳೆ ಮಾಡ್ತೀನಿ ನೋಡ್ರಿ. ಕುದಿಸಿಟ್ಟೀನಿ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ. ನಿನ್ನೆ ಬ್ಯಾಳೆ ಮತ್ತು ಇವತ್ತನೇ ಯಾಕೆ ಬ್ಯಾಳೆ ಮಾಡಕತ್ತೀನಪ್ಪ ಅಂತಂದ್ರೆ, ಕಾಯಿಪಲ್ಲೆ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟೈತ್ರಿ. ಸಂತಿನ ಮಾಡಿಲ್ಲ ರೀ, 3 ವಾರ ಆತ್ರಿ ಸಂತಿ ಮಾಡಿಲ್ಲ. ಈ ವಾರ ನೋಡ್ಬೇಕ್ರಿ ಏನು ಮಾಡ್ತಾರೆ ಏನು ಮಾಡ್ತಾರೆ ನಮ್ಮ ಯಜಮಾನ್ರು. ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇರೋದ್ರಾಗ ಸಿಂಪಲ್ಲಾಗಿ ಮಾಡಾಕತ್ತೀನಿ ನೋಡ್ರಿ. ಒಳ್ಳೆ ಅದನ್ನ ತೋರ್ಸಕತ್ತಾರಪ್ಪ ಇವರು ಅನ್ಕೋಬೇಡ್ರಿ. ಏನು ಮಾಡೋದ್ರಿ, ನಮ್ದು ಹೆಂಗಿರುತ್ತೆ ಜೀವನ ಹಂಗೆ ನಡ್ಸ್ಕೊಂಡು ಹೋಗ್ಬೇಕಲ್ರಿ. ಜೀರಿಗೆ ಸಾಸಿವೆ ಹಾಕೀನಿ, ಸ್ವಲ್ಪ ಚಟಪಟ ಅಂದೆವು. ನಾನೇನು ರೆಸಿಪಿ ಅದು ಶೇರ್ ಮಾಡಕತ್ತಿಲ್ಲ ರೀ, ಮಾಡಕತ್ತಿ ಪಲ್ಯ ಮಾಡಕತ್ತಿದ್ನಲ್ರಿ, ಅದನ್ನ ತೋರ್ಸಕತ್ತೀನಿ ನೋಡ್ರಿ. ಟಮಾಟಿ ಸ್ವಲ್ಪ ಸಣ್ಣ ಮೆಣಸಿನ್ಕಾಯಿ ಹೆಚ್ಚಿ ಹಾಕೀನಿ ರೀ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಉಪ್ಪು ಹಾಕಿ ನೋಡ್ರಿ. ಚೆನ್ನಾಗಿ ಕೈ ಆಡಿಸ್ತೀನಿ. ಇವತ್ತು ಶುಕ್ರವಾರ ರೀ, ಐತಾರ ನೋಡ್ಬೇಕು ರೀ ಏನು ಮಾಡ್ತಾರೆ ಏನು ಮಾಡ್ತಾರೆ ತಿಂತೀನಿ.
ಪಲ್ಯ ಅಂತ ರೆಡಿ ಆತ್ರಿ. ಈಗ ರೈಸ್ ಮಾಡ್ತ ನೋಡ್ರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿನ್ರಿ, ಆದ್ರೆ ನಿಮಗೆ ಭಾಳ ಕಾಣಿಸ್ಬೋದ್ರಿ ಅದು. ಎಣ್ಣೆ ಸ್ವಲ್ಪ ಹಾಕಿನ್ರಿ ನಾನು. ಸ್ವಲ್ಪ ತುಪ್ಪ ಹಾಕಿ ನೋಡ್ರಿ, ಚಲೋ ಆಗತ್ತೆ ರೀ. ಸ್ವಲ್ಪ ಕರಗಲಿ ರೀ ಅದು. ಸ್ವಲ್ಪ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತೀನಿ. ಜೀರಿಗೆ ಸಾಸಿವೆ ಹಾಕ್ಯಂದ ಎಣ್ಣೆ ಕಾದೈತ್ರಿ ಅದು. ಹಂಗೆ ಜೀರಿಗೆ ಹಾಕಿ ನೋಡ್ರಿ. ಜೀರಾ ರೈಸ್ ಮಾಡಕತ್ತೀನಿ ರೀ ನಾನು. ಉಳ್ಳಾಗಡ್ಡಿ ಒಂದ ಒಂದು ಇತ್ತು ರೀ, ಅದು ಒಂದ ಉಳ್ಳಾಗಡ್ಡೆಗೆ ಅಡ್ಜಸ್ಟ್ ಮಾಡಕತ್ತೀನಿ ನೋಡ್ರಿ. ಈಗ ಜೀರಿಗೆ ಹಾಕೀನಿ. ಕಲ್ಸಕತ್ತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಅಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ ನೋಡ್ರಿ. ಈಗ ಇದಕ್ಕೆ ಅಕ್ಕಿ ತೊಳೆದು ಅಕ್ಕಿ ಹಾಕಿ ನೋಡ್ರಿ. ಈಗ ಅಕ್ಕಿ ಎಲ್ಲ ತೊಳೆದು ಹಾಕೀನಿ ರೀ. ಈಗ ಚೆನ್ನಾಗಿ ಕಲಸ್ತೀನಿ ನೋಡ್ರಿ, ಕೈ ಆಡ್ಸನ್ರಿ. ನೀರನ್ನು ಹಾಕಿನಾಗಲ್ಲೇ. ಉಪ್ಪು ಹಾಕಿಲ್ರಿ, ಉಪ್ಪು ಶೇಂಗಾ ಕಾಳು ಇನ್ನೂ ಹಾಕಿಲ್ರಿ, ಹಾಕ್ತೀನಿ ರೀ ಈಗ. ಕಲ್ಲು ಉಪ್ಪು ಹಾಕಕತ್ತೀನಿ ರೀ. ತರ್ಬೇಕ್ರಿ ದೊಡ್ಡ ಉಪ್ಪು. ಈಗ ನೋಡ್ರಿ, ಶೇಂಗಾ ಕಾಳು ಹಾಕೀನಿ. ಶೇಂಗಾ ಕಾಳು ಇಷ್ಟ ರೀ ನಮಗೆ, ಆದ್ರೆ ಇದಕ್ಕೆ ಹಾಕ್ತಾರ ಇಲ್ಲ ನನಗೆ ಗೊತ್ತಿಲ್ಲ ರೀ, ನಾನು ಹಾಕೀನಿ. ಪಲಾವ್ ನಾಡಾಗತ್ತಲ್ಲ ರೀ, ಅದಕ್ಕೆ ಶೇಂಗಾ ಕಾಳು ಹಾಕೀನಿ ನೋಡ್ರಿ. ಮೆಣ್ಸಿನ್ಕಾಯಿನೂ ಭಾಳ ಐತಿಲ್ಲ ರೀ, ಒಂದು ನಾಲ್ಕು ನಾಲ್ಕು ಇದ್ವು ರೀ. ಅಷ್ಟ್ರಾಗ ಹೆಚ್ಚಾಕಿ ಸಿಂಪಲ್ಲಾಗಿ ಮಾಡಿ ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಕುದಿ ಹಿಡಿಲ್ರಿ ಅದು. ಅಷ್ಟ್ರೊಳಗೆ ಇವನ್ನೆಲ್ಲ ಡಬ್ಬಿ ಎಲ್ಲ ಅಷ್ಟು ತೆಗೆದಿಟ್ಟು.
ನೋಡ್ರಿ, ಸ್ವಲ್ಪ ಕೊತ್ತಂಬರಿ ಹಾಕೀನಿ, ಹಾಕಿ ಕೈ ಆಡಿಸಿ ನೋಡ್ರಿ. ಕೈ ಆಡಿಸಿ ಮುಚ್ಚಿಬಿಡ್ತೀನಿ ರೀ ಈಗ, ಅಂದ್ರೆ ಪಟ್ಟನಾಗ ಆಗುತ್ತೆ. ಮುಚ್ಚಿಬಿಡ್ತೀನಿ ಈಗ. ಮುಚ್ಚಿಂದ ಆಮೇಲೆ ಎಲ್ಲ ಅಷ್ಟು ರೆಡಿಯಾಗಿ ತೋರಿಸ್ತೀನಿ ರೀ. ಕುದಿಯಾಕತ್ತೈತೆ ನೋಡ್ರಿ ಈಗ. ಪೂಜೆ ಎಲ್ಲ ಮಾಡ್ಯಾಳ, ಜಲ್ದಿ ಮಾಡ್ಯಾಳ ಅಲ್ರಕ್ಕಿ. ರೊಟ್ಟಿ ಅದಾವ್ರಿ ಇನ್ನೂ ಎಷ್ಟಕ್ಕೊಂದ, ಅದಕ್ಕೆ ಮತ್ತೆ ಯಾಕಂತಂದು ನೋಡ್ರಿ. ಬಟ್ಟೆ ಎಲ್ಲ ತೊಳೆದು ಹಾಕೀನಿ. ಕರೆಂಟ್ ಇಲ್ಲ, ಕರೆಂಟ್ ಐತ್ರಿ, ಐತೆ ಐತೆ ಐತ್ರಿ, ಹೋಗಿತ್ರಿ ಬಂದೈತಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಬಟ್ಟೆ ಎಲ್ಲ ತೊಳೆದು ಹಾಕೀನಿ. ಎಲ್ಲ ಅಜ್ಜ ಕೊಡಕತ್ತೇನು ರೀ. ಮಾಡದಾಗೈತ್ರಿ.